ಪರಪ್ಪನ ಅಗ್ರಹಾರದಿಂದ ಸೂರಜ್ ರೇವಣ್ಣ ಇವತ್ತು ರಿಲೀಸ್ ಆದ್ರು. ಸುಳ್ಳು ಆರೋಪಗಳಿಂದ ವೈಯಕ್ತಿಕ ತೇಜೋವಧೆ ಆಗಿದೆ, ನಾನು ಎಲ್ಲೂ ಹೋಗಲ್ಲ, ಹೆದರಲ್ಲ, ಉತ್ತರ ಕೊಡ್ತೀನಿ ಅಂತ ಜೈಲಿನಿಂದ ರಿಲೀಸ್ ಆದ ಬಳಿಕ ಸೂರಜ್ ರೇವಣ್ಣ ಮೊದಲ ಬಾರಿ ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಈ ಕುಟುಂಬಕ್ಕೆ ಈಗ ಒಂದೊಂದು ಸಂಕಷ್ಟಗಳು ದೂರ ಆಗ್ತಾ ಇವೆ ಅಂತ ಅನ್ಸ್ತಾ ಇದೆ. ಎರಡು ಕೇಸಿತ್ತು, ಎರಡು ಕೇಸಿಂದ ಈಗ ಸದ್ಯಕ್ಕಂತೂ ರಿಲೀಫ್ ಸಿಕ್ಕಿದೆ. ಪರಪ್ಪನ ಅಗ್ರಹಾರದಿಂದ ಸೂರಜ್ ರೇವಣ್ಣ ರಿಲೀಸ್ ಆದ್ರು ಇವತ್ತು. ಸುಳ್ಳು ಆರೋಪಗಳಿಂದ ವೈಯಕ್ತಿಕ ತೇಜೋವಧೆ ಆಗಿದೆ, ನಾನು ಎಲ್ಲೂ ಕೂಡ ಹೆದರಿ ಹೋಗಲ್ಲ, ಎಲ್ಲೂ ಕೂಡ ಓಡ್ ಹೋಗೋದಿಲ್ಲ, ಉತ್ತರ ನೀಡ್ತೀನಿ ಇದಕ್ಕೆಲ್ಲ ಅಂತ ಜೈಲಿನಿಂದ ರಿಲೀಸ್ ಆದ ಬಳಿಕ ಸೂರಜ್ ರೇವಣ್ಣ ಮಾತನಾಡಿದ್ರು. ಆದ್ರೆ ಇವರಿಗೆ ಈಗ ಸದ್ಯಕ್ಕೆ ರಿಲೀಸ್ ಅಥವಾ ರಿಲೀಫ್ ಸಿಕ್ಕಿರೋದು ಕೆಲವೊಂದಿಷ್ಟು ಕಂಡೀಷನ್ ಇದಾವೆ. ಆ ಕಂಡೀಷನ್ಗೆ ಒಪ್ಪಿಗೆ ಮೇರೆಗೆ ಇವರಿಗೆ ರಿಲೀಸ್ ನೀಡಲಾಗಿದೆ, ಜಾಮೀನು ಸಿಕ್ಕಿದೆ. ಅಂದ್ರೆ ಈತನಲ್ಲಿರುವಂತಹ ಪಾಸ್ಪೋರ್ಟ್ ಏನಿದೆಯಲ್ಲ ಅದೆಲ್ಲವೂ ಕೂಡ ಕೋರ್ಟ್ಗೆ ಒಪ್ಪಿಸಬೇಕು. ಆಮೇಲೆ ಈ ಸಂತ್ರಸ್ತರು ಯಾರಿದ್ರಲ್ಲ ಇಬ್ರು, ಅವರ ಜೊತೆಗೆ ಯಾವುದೇ ಕಾರಣಕ್ಕೂ ಮಾತುಕತೆ ಆಗಬಾರ್ದು. ಯಾವಾಗ ಕರೀತಾರೆ ಅವಾಗ ಹೋಗ್ಬೇಕು. ಈ ರೀತಿಯ ಕಂಡೀಷನ್.
ಜಾಸ್ತಿ ಜನ ಮುಚ್ಚಿಡಕ್ಕಾಗಲ್ಲ. ಇವತ್ತೇನು ಸುಳ್ಳು ಆರೋಪಗಳನ್ನು ಮಾಡಿ, ಈ ಬೇಸ್ಲೆಸ್ ಅಲಿಗೇಷನ್ಗಳನ್ನ ಮಾಡಿ, ಈ ಷಡ್ಯಂತ್ರಗಳನ್ನ ಮಾಡಿ, ಕುತಂತ್ರ ಮಾಡಿ ನಮ್ಮ ಕುಟುಂಬನ ನನ್ನ ಮೇಲಾಗ್ಲಿ ವೈಯಕ್ತಿಕವಾಗಿ ಇವತ್ತು ತೇಜೋವಧೆ ಮಾಡಬೇಕು ಅನ್ನೋ ದುರುದ್ದೇಶದಿಂದ ಇವತ್ತೇನು ಈ ಒಂದು ಪ್ರಕರಣ ಇವತ್ತು ದಾಖಲಿಸಿದ್ದಾರೆ, ಅದಕ್ಕೆಲ್ಲದಕ್ಕೂ ಸ್ವಲ್ಪ ಕೆಲವೇ ದಿನಗಳಲ್ಲಿ ಉತ್ತರ ಬರುತ್ತೆ. ನಾನು ಕೂಡ ಒಂದು 2-3 ದಿನದಲ್ಲಿ ನಿಮ್ಮ ಮಾಧ್ಯಮದಲ್ಲೇ ಬಂದು ಪ್ರತಿ ಒಂದು ವಿಷಯಕ್ಕೂ ಕೂಡ ಸ್ಪಷ್ಟೀಕರಣ ಕೊಡ್ತೀನಿ. ನಾವೇನದಕ್ಕೆ ಎದುರ್ಕೊಂಡು ಓಡೋಗಲ್ಲ. ಹಾಸನ ಜಿಲ್ಲೆ ರಾಜಕಾರಣ ಏನ್ ನಡಿಬೇಕು ಅದು ನಡೆದೇ ನಡೆಯುತ್ತೆ ಅಂತ ಹೇಳಕ್ ಬಯಸ್ತಾ, ತನಿಖೆ ಸಂಬಂಧಪಟ್ಟಂತೆ ನಮ್ಮ ಎಲ್ಲಾ ತನಿಖೆಗಳಿಗೂ ನಾನು ಸ್ಪಂದಿಸಿದ್ದೀನಿ, ನಾನು ಸಹಕರಿಸಿದ್ದೀನಿ. ನಾನೇನು ಎದುರ್ಕೊಂಡು ಹೋಗುವಂತ ಪ್ರಶ್ನೆ ಇಲ್ಲ. ಯಾಕೆ ನಾನು ತಪ್ಪು ಮಾಡಿಲ್ಲ ಅನ್ನೋ ಒಂದು ವಿಶ್ವಾಸ ಇರೋ ದೃಷ್ಟಿಯಿಂದನೇ ನನಗೆ ಇನ್ನೊಂದು ಮುಖ್ಯವಾಗಿ ಇವತ್ತು ನಮ್ಮ ನ್ಯಾಯಾಂಗದ ಮೇಲೆ, ನಮ್ಮ ಕಾನೂನು ವ್ಯವಸ್ಥೆಯ ಮೇಲೆ ನಂಗೆ ಸಂಪೂರ್ಣವಾದ ವಿಶ್ವಾಸ ಇದೆ, ಸಂಪೂರ್ಣವಾದ ನಂಬಿಕೆ ಇದೆ. ಈ ಒಂದು ಷಡ್ಯಂತ್ರದಿಂದ, ಈ ಒಂದು ಕುತಂತ್ರದಿಂದ ನಾನು ಯಾವುದೇ ಕಾರಣಕ್ಕೂ ಕೇಸ್ ಅನ್ನಲ್ಲ, ಇದು ಷಡ್ಯಂತ್ರ ಅಂತಾನೆ ಹೇಳ್ತೀನಿ, ಒಂದು ಕುತಂತ್ರ ಅಂತಾನೆ ಹೇಳ್ತೀನಿ. ಈ ಕುತಂತ್ರದಿಂದ ಪರಿಪೂರ್ಣ ಮುಕ್ತವಾಗಿ ಹೊರಗೆ ಬರ್ತೀನಿ ಅನ್ನೋದು ನನಗೆ ನಂಬಿಕೆ ಇದೆ.
ಚೇತನ್ ಬ್ಲಾಕ್ ಮೇಲ್ ಮಾಡಿದ್ನಾ ನಿಮ್ಗೆ? ಬ್ಲಾಕ್ ಮೇಲ್ ಮಾಡಿದ್ನಾ ಚೇತನ್?
ಈಗ ನೋಡಿ, ಒಂದು ಮಾತು ನಿಮಗೆ ಹೇಳಕ್ ಬಯಸ್ತೀನಿ. ಈ ಒಂದು ಸಂಪೂರ್ಣವಾದ ಪ್ರಕರಣದ ವಿಷಯವಾಗಿ ಇನ್ ಕೆಲವೇ 2-3 ದಿನದಲ್ಲಿ ತಾಳ್ಮೆಯಿಂದ ಇರಿ. ನಾನೇ ಎಲ್ಲೂ ಓಡೋಗಲ್ಲ, ನಾನು ಎಲ್ಲೂ ಓಡೋಗಲ್ಲ.
ನಮ್ಮ ಕುಟುಂಬದ ವಿರುದ್ಧ ಷಡ್ಯಂತ್ರ ಕುತಂತ್ರ ನಡೆದಿದೆ. ಶಿವಕುಮಾರ್ ಚಾಲಕನೂ ಅಲ್ಲ, ಆಪ್ತ ಸಹಾಯಕನೂ ಅಲ್ಲ. ನಮಗೆ ಒಬ್ಬನೇ ಕಾರು ಚಾಲಕ ಇರೋದು, ಅದು ಲೋಕೇಶ್ ಅಂತ. 2-3 ದಿನದಲ್ಲಿ ಎಲ್ಲದಕ್ಕೂ ಕೂಡ ಉತ್ತರ ಸಿಗತ್ತೆ. ನಾನು ಈಗ ಬಸವನಗುಡಿ ಮನೆಗೆ ಹೋಗ್ತಾ ಇದ್ದೇನೆ ಅಂತ ರಿಲೀಸ್ ಆದ ಬಳಿಕ ಸೂರಜ್ ರೇವಣ್ಣ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಪ್ರಮುಖವಾಗಿ ಶಿವಕುಮಾರ್ ಯಾರು ಅನ್ನುವಂಥ ಪ್ರಶ್ನೆಗೆ ಈ ರೀತಿಯಾಗಿ ಉತ್ತರವನ್ನು ಕೊಟ್ಟರು. ಆರಂಭದಲ್ಲಿ ಶಿವಕುಮಾರ್ ಆಪ್ತ ಚಾಲಕ ಅಂತ ಹೇಳಲಾಗ್ತಾ ಇತ್ತು. ಬಟ್ ಇವರು ಹೇಳ್ತಾ ಇರುವಂಥದ್ದು ಶಿವಕುಮಾರ್ ಚಾಲಕನೂ ಅಲ್ಲ, ಆಪ್ತ ಸಹಾಯಕನೂ ಅಲ್ಲ ಅಂತೇಳಿ. ಆರಂಭದಲ್ಲಿ ಸೂರಜ್ ರೇವಣ್ಣ ಪರವಾಗಿ ಶಿವಕುಮಾರ್ನೇ ದೂರನ್ನ ಕೊಟ್ಟಿದ್ರು. ತದನಂತರ ಏನಾಯಿತು ಏನೋ ಗೊತ್ತಿಲ್ಲ, ತಿರ್ಗಾ ಬಿದ್ರು. ಸೊ ಈಗ ಇವ್ರು ಹೇಳ್ತಾ ಇರುವಂಥದ್ದು ಶಿವಕುಮಾರ್ ಯಾರು ಅಂತ ನನಗೆ ಗೊತ್ತಿಲ್ಲ, ನಮಗೆ ಒಬ್ಬನೇ ಕಾರು ಚಾಲಕ ಇರೋದು, ಅದು ಲೋಕೇಶ್. 2-3 ದಿನದಲ್ಲಿ ಎಲ್ಲದಕ್ಕೂ ಕೂಡ ಉತ್ತರ ಸಿಗತ್ತೆ ಅಂತ ಹೇಳಿದ್ದಾರೆ.
ನಿಮಗೆ ಸಂಪೂರ್ಣವಾಗಿ ಎಲ್ಲಾ ಮಾಧ್ಯಮಗಳನ್ನು ಕೂರಿಸಿ ನಾನೇ ಮಾಧ್ಯಮದಲ್ಲಿ ಈ ಕಂಪ್ಲೀಟ್ ಪ್ರಕರಣಕ್ಕೆ ಸ್ಪಷ್ಟೀಕರಣ ಕೊಡುವಂತ ಕೆಲಸ ಮಾಡ್ತೀನಿ. ಎರಡು ವಿಷಯಕ್ಕೆ ನಿಮ್ಗೆ ಉತ್ತರ ಕೊಡಕ್ ಬಯಸ್ತೀನಿ ಅಷ್ಟೇ. ಈ ಸಂದರ್ಭದಲ್ಲಿ ಶಿವಕುಮಾರ್ ಅಂತ ಯಾವ ವ್ಯಕ್ತಿ ಹೇಳ್ತಾ ಇದ್ದೀರಾ, ಅವ್ನು ಯಾವ ನಮ್ಮ ಆಪ್ತ ಸಹಾಯಕನೂ ಅಲ್ಲ, ಯಾವ ಕಾರ್ ಚಾಲಕನೂ ಅಲ್ಲ. ನೀವು ಯಾವ ಪೊಲೀಸ್ ಅವ್ರನ್ನೆಲ್ಲ ಯಾರನ್ನಾರು ಬೇಕಿದ್ರೆ ಕೇಳ್ಕೋಗಿ, ಎಲ್ಲಿ ಬೇಕಾದ್ರೂ ಸ್ಪಷ್ಟೀಕರಣ ಕೊಡ್ತೀವಿ. ನಮಗಿರೋದು ಒಬ್ಬರೇ ಕಾರ್ ಚಾಲಕ, ಅದು ನಮ್ಮ ಲೋಕೇಶ್ ಅಂತ. ಇನ್ಯಾರು ನಮ್ಮ ಕಾರ್ ಚಾಲಕನೂ ಇಲ್ಲ, ಯಾವ ಆಪ್ತ ಸಹಾಯಕನೂ ಇಲ್ಲ. ಒಂದು. ಎರಡನೇದು, ಇವತ್ತು ಹಾಸನ ಜಿಲ್ಲೆಯಲ್ಲಿ ಯಾವುದೇ ರೀತಿಯಾದಂಥ ರೇವಣ್ಣ ಸಾಹೇಬ್ರ ಮೇಲಾಗ್ಲಿ ನಮ್ಮ ಮೇಲೆ ಕಪ್ಪು ಚುಕ್ಕಿ ಇಲ್ಲ. ಈ ವೈಯಕ್ತಿಕ ವಿಷಯಗಳನ್ನ ತೆಗೆದುಬಿಟ್ಟು ವೈಯಕ್ತಿಕ ಇಲ್ದಿರಂತ ಸೃಷ್ಟಿ ಮಾಡಿ ಇಲ್ದಿರಂತ ಷಡ್ಯಂತ್ರಗಳನ್ನ ಇವತ್ತು ರೂಪಿಸಿ ಈ ರೀತಿಯಾಗಿ ನಮ್ಮ ಒಂದು ಕುಟುಂಬನಾಗ್ಲಿ ಅಥವಾ ನಮ್ಮ ಒಂದು ರಾಜಕೀಯದ ವ್ಯವಸ್ಥೆನ ನಮ್ಮ
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಈಗ ಅಂತಿಮವಾಗಿ ಜೈಲಿನಿಂದ ಹೊರಗಡೆ ಬಂದಾಯಿತು. ಆದ ನಂತರ ಆಕ್ರೋಶವನ್ನ ಹೊರ ಹಾಕಿದ್ರು, ಕುಟುಂಬದ ವಿರುದ್ಧ ನಡೀತಾ ಇರುವಂತ ಷಡ್ಯಂತ್ರ ಅಂತೇಳಿ ಏನ್ ಹೇಳಿದ್ರು?
ಖಂಡಿತ ಎಂ ಕುಮಾರ್, ಸೂರಜ್ ರೇವಣ್ಣ ಕೋರ್ಟ್ ಜಾಮೀನು ನೀಡುವಂತ ಷರತ್ತುಬದ್ಧ ಜಾಮೀನು ನೀಡುವಂತ ಹಿನ್ನೆಲೆಯಲ್ಲಿ ಇವತ್ತು ಸುಮಾರು ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಜೈಲಿನಿಂದ ಬಿಡುಗಡೆಗೊಂಡಂತಹ ಸೂರಜ್ ರೇವಣ್ಣ ಅವರು ಮಾಧ್ಯಮಗಳನ್ನು ಕುರಿತು ಹೇಳಿಕೆಯನ್ನ ಕೂಡ ಕೊಟ್ರು. ಅಂದ್ರೆ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು ಅಂತಾನೆ ಹೇಳ್ಬೋದು. ಏನಂತಂದ್ರೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ರೇವಣ್ಣ ಅವರ ಕುಟುಂಬವನ್ನು ಏನು ರಾಜಕೀಯವಾಗಿ ನಾಶ ಮಾಡಬೇಕು, ರಾಜಕೀಯವಾಗಿ ಅವರನ್ನು ಕುಗ್ಗಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ನಮ್ಮ ವೈಯಕ್ತಿಕ ವಿಚಾರಗಳನ್ನ ತೆಗೆದು ರಾಜಕೀಯವಾಗಿ ಬಳಸಿಕೊಂಡು ನಮ್ಮನ್ನ ರಾಜಕೀಯವಾಗಿ ಮುಗಿಸಲು ಹೊರಟಿದ್ದಾರೆ. ಆದ್ರೆ ಇದ್ಯಾವುದೂ ಕೂಡ ನಡೆಯಲ್ಲ. ಇದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಉತ್ತರ ಕೊಟ್ಟೇ ಕೊಡ್ತೀನಿ, ನಾನು ಎಲ್ಲೂ ಓಡೋಗಲ್ಲ. ಮತ್ತೆ ನನ್ನ ವೈಯಕ್ತಿಕ ವಿಚಾರಗಳಲ್ಲೂ ಕೂಡ ಈ ರೀತಿ ರಾಜಕೀಯ ಷಡ್ಯಂತ್ರ ಮಾಡುವುದು, ರಾಜಕೀಯ ಷಡ್ಯಂತ್ರಗಳನ್ನ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಹಾಗಾಗಿ ನಾನು ಎಲ್ಲಾ ರೀತಿಯಲ್ಲಿ ಈ ಒಂದು ಪ್ರಕರಣದಲ್ಲಿ ಎಲ್ಲಾ ರೀತಿಯಲ್ಲಿ ಐಒಗಳಾದ ಡಿವೈಎಸ್ಪಿ ಎಲ್ರಿಗೂ ಕೂಡ ನಾನು ಎಲ್ರಿಗೂ ಕೂಡ ಅವರಿಗೆ ಬೇಕಾದಂತ ಮಾಹಿತಿಯನ್ನು ಕೂಡ ಮುಕ್ತವಾಗಿ ನೀಡುತ್ತೇನೆ. ಹೀಗಾಗಿ ನಾನು ಎಲ್ಲೂ ಓಡೋಗೋದಿಲ್ಲ. ಅಂದ್ರೆ ಕೋರ್ಟ್ ಏನೋ ಒಂದು ಷರತ್ತುಗಳನ್ನ ನೀಡಿದ ಪಾಸ್ಪೋರ್ಟ್ ಅನ್ನ ವಶಕ್ಕೆ ಕೊಡಬೇಕು, ಮತ್ತೆ ಎಲ್ಲೂ ಹೊಳೆನರಸೀಪುರ ಬಿಟ್ಟು ಎಲ್ಲೂ ಹೋಗೋಗಿಲ್ಲ ಅಂತ ಹೇಳಿ ಏನೇನು ಷರತ್ತುಗಳನ್ನ ವಿಧಿಸಿದೆ ಆ ಷರತ್ತುಗಳನ್ನೆಲ್ಲ ಕೂಡ ಮನದಟ್ಟು ಮಾಡ್ಕೊಂಡು ಏನೇ ಷರತ್ತುಗಳನ್ನು ಇಟ್ಟಿದ್ರು ಕೂಡ ನಾನು ಎಲ್ಲೂ ಓಡೋಗಲ್ಲ. ಯಾವಾಗ ಕರೆದ್ರು ಕೂಡ ಪೊಲೀಸ್ನವರು ಅವ್ರಿಗೆ ಹೋಗಿ ನಾನು ಮುಕ್ತವಾಗಿ ಅವರಿಗೆ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೇನೆ. ಮತ್ತೆ ರಾಜಕೀಯವಾಗಿ ನಮ್ಮ ಕುಟುಂಬವನ್ನ ಯಾರು ನಾಶ ಮಾಡಲು ಹೊರಟಿದ್ದಾರೆ ಅವರ ವಿರುದ್ಧ ಇನ್ನ ಕೆಲವೇ ಕೆಲವು ಅಂದ್ರೆ ಒಂದ್ 2-3 ದಿನದಲ್ಲಿ ಅದ್ರ ವಿರುದ್ಧ ನಾನು ಮಾತಾಡೇ ಮಾತಾಡ್ತೀನಿ, ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ಕೂಡ ತಮ್ಮ ಒಂದು ಆಕ್ರೋಶವನ್ನು ಹೊರಹಾಕಿ ತಮ್ಮ ಮನೆ ಕಡೆ ಹೊರಟಿರ್ತಕ್ಕಂಥದ್ದು M Kumar.
Yes, okay, thank you Murthy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.